ನನ್ನೆಲ್ಲ ವಿದ್ಯಾರ್ಥಿಗಳೇ, ಇಂದು ನಾನು ತಂದಿರುವಂಥ ಪ್ರಮುಖ ವಿಷಯ ಕರ್ನಾಟಕದ ಪ್ರಮುಖ ಪರ್ವತಗಳು. 9ನೇ ಕ್ಲಾಸ್ ಭೂಗೋಳಶಾಸ್ತ್ರದಲ್ಲಿ ಬರುವಂತಹದ್ದು ಸ್ಪರ್ಧಾತ್ಮಕ ಪರೀಕ್ಷೆಗೆ ಈ ವಿಷಯದ ಮೇಲೆ ಕೂಡ ಬರ್ತವೆ. ನೋಡುವ, ಕರ್ನಾಟಕ ಅತಿ ಎತ್ತರವಾದ ಸ್ಥಳ ಮುಳ್ಳಯ್ಯನಗಿರಿ, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕಂಡುಬರ್ತದೆ. ಕರ್ನಾಟಕ ಅತಿ ತಗ್ಗಾದ ಸ್ಥಳ ಭೀಮೇಶ್ವರ ಕಣಿವೆ, ಸಾಗರ ತಾಲೂಕು, ಶಿವಮೊಗ್ಗ ಜಿಲ್ಲೆಯಲ್ಲಿ ನೋಡ್ತೇವೆ. ಪರಸಗಡ ಗುಡ್ಡ 758 ಮೀಟರ್ ಎತ್ತರವಾಗಿದೆ. ಕಪ್ಪದ ಗುಡ್ಡ, ಇದು ವಿಶೇಷತೆ ಉತ್ತರ ಕರ್ನಾಟಕದ ಊಟಿ, ಸಹ್ಯಾದ್ರಿ ಅಂತಲೂ ಕೂಡ ಇದನ್ನು ಕರೀತಾರೆ, 900 ಮೀಟರ್ ಎತ್ತರವಾಗಿದೆ. ನರಗುಂದ ಬೆಟ್ಟ 798 ಮೀಟರ್ ಎತ್ತರವಾಗಿದೆ. ಕೊಡಚಾದ್ರಿ 1344 ಮೀಟರ್ ಎತ್ತರ. ಮುಳ್ಳಯ್ಯನಗಿರಿ ಕರ್ನಾಟಕ ಅತಿ ಎತ್ತರವಾದ ಶಿಖರ, ಪಶ್ಚಿಮ ಘಟ್ಟಗಳ ಚಂದ್ರದ್ರೋಣ ಪರ್ವತ ಶ್ರೇಣಿ, ಇದು 1913 ಮೀಟರ್ ಎತ್ತರವಾಗಿದೆ. ಬಾಬಾ ಬುಡನ್ಗಿರಿ 1894 ಮೀಟರ್ ಎತ್ತರ. ಕುದುರೆಮುಖ 1892 ಮೀಟರ್ ಎತ್ತರ. ವಿಶೇಷತೆ ಭದ್ರಾ ನದಿಯ ಮೂಲವಾಗಿದೆ ಕುದುರೆಮುಖ. ದೇವಿರಮ್ಮನ ಗುಡ್ಡ 1717 ಮೀಟರ್ ಎತ್ತರ. ರುದ್ರಗಿರಿ 1013 ಮೀಟರ್ ಎತ್ತರ. ಬ್ರಹ್ಮಗಿರಿ 1355 ಮೀಟರ್ ಎತ್ತರ. ಇದು ಕಾವೇರಿ ನದಿಯ ಮೂಲವಾಗಿದೆ. ಪುಷ್ಪಗಿರಿ ಅಥವಾ ಸುಬ್ರಹ್ಮಣ್ಯ ಬೆಟ್ಟ ವಿಶೇಷತೆ ಹಾರಂಗಿ ಮತ್ತು ಕುಮಾರಧಾರ ನದಿಗಳ ಮೂಲ ಸ್ಥಾನವಾಗಿದೆ. ತಡಿಯಾಂಡಮೋಳ್ 1677 ಮೀಟರ್ ಎತ್ತರ. ಗೋಪಾಲಸ್ವಾಮಿ ಬೆಟ್ಟ 1467 ಮೀಟರ್ ಎತ್ತರ. ಬಿಳಿಗಿರಿ ರಂಗನ ಬೆಟ್ಟ 1492 ಮೀಟರ್ ಎತ್ತರ. ಚಳಿಗಾಲದಲ್ಲಿ ಹೆಚ್ಚು ಮಳೆಯನ್ನು ಪಡೆಯುವ ಪರ್ವತವಾಗಿದೆ. ಮಲೆ ಮಹದೇಶ್ವರ ಬೆಟ್ಟ 914 ಮೀಟರ್ ಎತ್ತರ. ಸಾವನದುರ್ಗ ಏಷ್ಯಾದ ಅತಿ ದೊಡ್ಡ ಏಕಶಿಲಾ ಬೆಟ್ಟ ಇದಾಗಿದೆ, 1226 ಮೀಟರ್ ಎತ್ತರ. ಅರ್ಕಾವತಿ ನದಿಯ ಉಪನದಿಯಾದ ಕುಮುದ್ವತಿ ನದಿಯ ಮೂಲ ಶಿವಗಂಗೆ 1383 ಮೀಟರ್ ಎತ್ತರವಾಗಿದೆ. ಚನ್ನಕೇಶವ ಬೆಟ್ಟ 1465 ಮೀಟರ್ ಎತ್ತರವಾಗಿದೆ. ನಂದಿದುರ್ಗ 1492 ಮೀಟರ್ ಎತ್ತರವಾಗಿದೆ. ಮಧುಗಿರಿ ಬೆಟ್ಟ ಏಷ್ಯಾದ ಅತಿ ದೊಡ್ಡ ಏಕಶಿಲಾ ಬೆಟ್ಟ, 1199 ಮೀಟರ್ ಎತ್ತರವಾಗಿದೆ. ಜೋಗಿಮಟ್ಟಿ ಬೆಟ್ಟ 1170 ಮೀಟರ್ ಎತ್ತರ. ವಿಶೇಷತೆ ಕರ್ನಾಟಕದ ಬಡವರ ಊಟಿ ಅಂತ ಕರೀತಾರೆ ಜೋಗಿಮಟ್ಟಿಯನ್ನು. ಇಳಕಲ್ ಗುಡ್ಡ 688 ಮೀಟರ್ ಎತ್ತರ. ವಿಶೇಷತೆ ಸುಣ್ಣದ ಕಲ್ಲಿಗೆ ಪ್ರಸಿದ್ಧವಾಗಿದೆ. ಧನ್ಯವಾದಗಳು. ಸರ್ವೇ ಜನೋ ಸುಖಿನೋ ಭವಂತು. ಎಲ್ಲರಿಗೂ ಶುಭವಾಗಲಿ. ಮುಂದಿನ ವಿಶೇಷ ವಿಷಯದೊಂದಿಗೆ ಮತ್ತೆ ನಾನು ನಿಮ್ಮೊಂದಿಗೆ ಬರಲಿದ್ದೇನೆ. ಎಲ್ಲರಿಗೂ ಶುಭವಾಗಲಿ.